ಕೌನ್ ಕೌನ್ ಕ್ಯಾ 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 ಕ್ಯಾ?
ಏಯ್, ಕ್ಯಾ ಇಲ್ಲಪ್ಪ ಇಲ್ಲ, ಈಕೋ ಫೋನ. ಹಾ, ಯಾರಿಗೆ ಮಾಡಿದಿ ಅಂತ ನಿಟ್ಟೈತೇನೋ ನಿಂಗೆ? ಹಾ, ಏನು ಸರ್ವತ್ನಾಗೆಲ್ಲ ಫೋನ್ ಮಾಡ್ತೀಯ, ಇಟತ್ನಾಗೆಲ್ಲ ಫೋನ್ ಮಾಡ್ತೀಯ, ಕೌನು ಕ್ಯಾ ಅಂತ ಹೇಳಿ. ಯಾವನಲ್ಲ ನೀನು? ಯಾವನ ನೆಟ್ಟು ಮಾತಾಡಲ್ಲ. ಓ, ಅಲ್ಲ, ಯಾರಿಗೆ ಫೋನ್ ಮಾಡಿದಿ ಅಂತ ಏನೋ ನಿನಗೆ ಗೊತ್ತೈತೆ? ಏನಿಲ್ಲ ನನ್ನ ಮಗನೇ, ನೀನು ಏನನ್ನ ನೆದ್ರಿಗೆ ಸಿಗಬೇಕಾಗಿತ್ತು. ಸುಮ್ ಸುಮ್ಮನೆ ಕೌನ್ ಕ್ಯಾ ಅಂತ ಮಾಡ್ತೀಯ, ಆಗ್ಲಲ್ಲನ? ನಮಗೆ ಬರಲ್ಲ ಕಣಪ್ಪ ನಿಮ್ಮ ಭಾಷೆ ಅಂತ ಹೇಳಿರೆ ಕಟ್ ಮಾಡೋಕ್ಕಾಗಲ್ವಿ ಸುಮ್ಮನೆ ನೀನು. ನಾನು ಯಾರಂತ ನಿನಗೆ ಗೊತ್ತಿಲ್ಲ ಏಣ, ಅದಕ್ಕೆ ನೀನು ಫೋನ್ ಮಾಡ್ತಾ ಇದೀಯ. ಹ್ಞೂ, ನೀನು ಏನೋ ನನ್ನ ಕೈಗೆ ಬಂದು ಸಿಕ್ಕಾಕ್ಯ ಅವಾಗಿರೋದು ಎಣ. ಹ್ಞೂ, ನಿನಗೆ ಗ್ರಾಚಾರ. ಅಲ್ಲ, ಯಾರಂಬುದು ಗೊತ್ತಿಲ್ದಲೆ ನೀನು ಫೋನ್ ಮಾಡಿದ್ಯಲ್ಲ, ನೀನು ಎಂತ ಇರ್ಬೋದು. ಫೋನ್ ಮಾಡಿ ಕಟ್ ಮಾಡು. ಅಲ್ಲ, ಆಟೋತ್ನ ಫೋನ್ ಮಾಡಿರಿ, ನಮ್ಮ ಮನೆಯಾಗ ಏನು ಅನ್ಕಮ್ಮನ ಹುಡುಗರು ಮಕ್ಕಳು? ಹಾಂ, ನೋಡಪ್ಪ, ಯಾರೋ ಸರ್ಬತ್ನ ಫೋನ್ ಮಾಡ್ತಾರೆ ಅಂತ ಅನ್ಕಮಲ್ವಿ? ಹೇಳಿರ ಅರ್ಥ ಆಗಲ್ಲಿ. ಎದ್ದಕ್ ಬಯ್ಯನ ಎದ್ದಕ್ ಮಾಡಿರಿ ಅಂತ ಸುಮ್ಮನಾದೆ ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ ನನ್ನ ಮಗನ. ಈಗ ಫೋನ್ ಮೊದ್ಲು. ಹಾಂ, ನೀನು ಮಾಡಕ್ ಗೊತ್ತೈತಾ ಇಲ್ವಾ ನಿನಗೆ?
How are you? What's your name?
ಏಯ್ ಅಲ್ಲಡು, ನಿನ್ಗೇನ್ ತಲ್ಗಿಲ್ ಕೆಟ್ಟೈತಿ? ಇವನು ಯಾವ ಇವನು? ಅಲ್ಲ, ನಮಗೆ ಒಟ್ಟು ಇಂಗ್ಲೀಷ್ನ ಪಂಗ್ಲೀಷ್ನ ಮಾತಾಡಕ್ ಬರಲ್ಲ ಕಣಪ್ಪ, ನಾವು ಕನ್ನಡದವರು ಅಂತ ಹೇಳಿರೇ ಏನೇನೋ ಮಾತಾಡ್ತಾ ಇದೀಯ. ಹಾ, ಅಲ್ಲ, ನಮಗೆ ಬೋಟು ಮಾತಾಡಕ್ ಬರಲ್ಲ. ಇಕ್ಕು ಫೋನ. ಯಾರು ಜಯಕಯ್ಯ ಫೋನ್ ಮಾಡಿರೋದು? ಅವ್ನು ಯಾರಾಗ ಗೊತ್ತಿಲ್ಲ ಕಣೆ ಲಸ್ಮಕ್ಕ. ರಾತ್ರಿ ಸರ್ವತ್ನ ಎರಡು ಗಂಟೆ ಫೋನ್ ಮಾಡಿ ಅವನಲ್ಲಿ. ಹ್ಞೂ, ಅಕ್ಕಿ ಈಗ ಫೋನ್ ಮಾಡಿದ್ದು ಅದಕ್ಕೆ ಸರಿಯಾಗಿ ಬೈತಾ ಇದ್ದೀನಿ. ಏ ನನ್ನ ನೀನು ನೋಡಿಲ್ಲ ಇನ್ನ ಎಣ. ಹ್ಞೂ, ಈ ಜಯಮ್ಮನ್ನ ಏನಂತ ತಿಳ್ಕೊಂಡಿದ್ಯಾ ನೀನು? ಹ್ಞೂ, ಈ ಜಯಮ್ಮ ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ ಇನ್ನನ. ಓ, ನನ್ಗೆ ಅವೆಲ್ಲನ ಫೋನ್ ಮಾಡೋದು ಅವೆಲ್ಲ ಬಿಟ್ಬಿಡ್ಬೇಕು ನನಗೆ. ಓ, ನೋಡಿ ಹೇಳಿರ್ತೀನಿ, ನಾನು ಎಂತಾಳಂತ ನಿನಗೆ ಗೊತ್ತಿಲ್ಲ ನೋಡು. ನಾನು ಸುದ್ದಿಗೆ ಬಂದ್ರೆ ಅಷ್ಟೇ ನಿನಗೆ ಗ್ರಾಚಾರ ನೆಟ್ಗಿರಲ್ಲ. ಮುಂಚೆ ಈಕ ಫೋನು ಮಾಡಕ್ ಬದುಕಿಲ್ದಾರೇನೆ ನೀವು ಹಿಂಗೆ ಫೋನ್ ಮಾಡಿ ತಲ್ ತಿಂಬೋದು. ನಿಮ್ಗೆ ಏನಾನ ಬದುಕು ಭಾಳ ವಾಗತ್ನ ಐತೆ? ಆ ವಾಗತ್ನಿದ್ರೆ ನೀವು ಮಾಡ್ತಿರ್ಲಿಲ್ಲ. ಬದುಕು ಭಾಳ ಇದ್ದಾರಾಗಿದ್ರಿ. ಫೋನ್ ಮಾಡಬೇಡ ಅಂತ ಹೇಳಿ ಆಗ್ಲೆಲ್ಲ ಮಾಡ್ತೀಯ? ಹಾಂ, ಯಾಕೆ ಫೋನ್ ಮಾಡೋದು ನೀನು?
Miss call, miss call. Hey, number K miss call.
ನಾನು ಯಾ ಮಿಸ್ ಕಾಲ್ ಕೊಟ್ಟಿಲ್ಲ, ಯಾತ ಕೊಟ್ಟಿಲ್ಲ. ಹ್ಞೂ, ನಾನು ಯಾಕೆ ಕೊಡ ನೀನು ಮಿಸ್ ಕಾಲ್? ಅಲ್ಲ, ಮಿಸ್ ಕಾಲ್ ಕೊಟ್ಟೆ ಇದೆಯಾ ಅಂತ ನೋಡಿಲ್ಲ ಮಕ್ಕ ನಿಟ್ಟಿಲ್ದಾನು. ನಾನು ಯಾಕೆ ನೀನು ಮಿಸ್ ಕಾಲ್ ಕೊಡಕ್ಕೆ ಹೋಗೋಣ? ಗೊತ್ತಾಗ್ದಲೆ ಪತ್ತಾಗ್ದಲೆ ಯಾತ ಒತ್ತಿದ್ಯಾವ. ಹ್ಞೂ, ಅದಕ್ಕೆ ಪಾಪ ಮಿಸ್ ಕಾಲ್ ಹೋಗೈತೆ. ಅವ್ರ ಹತ್ಕಲೆ ಆಗ್ಲೆಲ್ಲ ಮಾಡ್ತಾರೆ. ಸುಮ್ಮನೆ ಮಾತಾಡ್ಬೇಡ, ಕಟ್ ಮಾಡು. ಇಲ್ಲಿ ನೋಡಿಲಿ, ಇನ್ನೊಂದ್ ತಿರ್ಗ ಏನಾನ ಮಾಡು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ನರ್ತ ಕೇಳ್ಕೊಂಡು ಹೋಗ್ತೀನಿ ಅಣ್ಣ. ಹ್ಞೂ, ಇನ್ನು ನಿನಗೆ ಗೊತ್ತಿಲ್ಲ ಹೇಳಿ ಜಯಮ್ಮ ಅಂತಾಳಂತ. ನಿನಗೆ ಗೊತ್ತಿದ್ರೆ ಬಾ ಬಾಯಿ ಇರೋದು ಮಾಡ್ತಿರ್ಲಿಲ್ಲ. ಹ್ಞೂ, ಗೊತ್ತಿಲ್ದನಾಗಕ್ಕೆ ಫೋನ್ ಮಾಡಿರೋದು ನೀನು. ಇನ್ನೂ ಗೊತ್ತಿಲ್ಲ ನಾನು ಎಂತಾಳು ಏನು ಅಂತ ಹೇಳಿ. ನಮ್ಮೂರಕ್ಕೆ ಬಂದು ಒಂದು ಸ್ವಲ್ಪ ಯಾರನ್ನ ಕೇಳು. ಹ್ಞೂ, ಜಯಮ್ಮ ಹೆಂಗೆ ಅಂತ ಹೇಳಿ ಹೇಳ್ತಾರೆ, ಅವಾಗ ಗೊತ್ತಾಗುತ್ತೆ ನಿನಗೆ. ಓ, ಸುಮ್ಮ ಕಟ್ ಮಾಡಿರೇ ಸರಿ ಫೋನ್, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀನಿ ನೋಡು, ಕಂಪ್ಲೇಂಟಾ. ಸುಮ್ಮನೆ ಕಟ್ ಮಾಡು, ಬೈಬೇಡ ಅವ್ರನ್ನ. ಅವ್ರು ಹಂಗೇನಿ ಬೈತಿದ್ರಿ, ಇನ್ನು ನಾ ಸೆಲ್ಲಟಕ್ಕೆ ಆಗ್ಲಲ್ಲ ಫೋನ್ ಮಾಡ್ತಾರೆ. ಹ್ಞೂ, ಬೈತಾರೆ, ಇನ್ನ ಒಂದಿಟ್ಟು ರೇಖಾನ ಅಂತ ಹೇಳಿ ಇನ್ನ ಸೆಲ್ಲಟಕ್ಕೆ ಫೋನ್ ಮಾಡ್ತಾರೆ. ಕಟ್ ಮಾಡು. ಹ್ಞೂ, ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಕಟ್ ಮಾಡೋದು ಕಲ್ಕ.
ಅಲ್ಲ ನೋಡಲ್ಲ ಸ್ಮಕ್ಕ, ನಮ್ಗೆ ಒಟ್ಟು ಇಂಗ್ಲೀಷ್ನ ಪಂಗ್ಲೀಷ್ನ ಮಾತಾಡಕ್ ಬರಲ್ಲ ಅಂದ್ರೆ ಇಂಗ್ಲೀಷ್ನ ಮಾತಾಡೋದ. ನೀನು ಕಟ್ ಮಾಡ್ತೇ ಇಲ್ವಾ ಫೋನ್? ಅದಕ್ಕೆ ನನ್ನ ಫೋನ್ಗಿಂತ ಅಂಡೆ ಹಸ್ತ್ ಬಿಡ್ತೀನಿ ನೋಡು ಎತ್ಲಾಗ ನಾನು. ಹ್ಞೂ ಎಣ ಏನಿಲ್ಲ, ನನ್ನ ಸುದ್ದಿಗೆ ಬಂದ್ರೆ ಕಟ್ ಮಾಡಿ ಫೋನ್ ನೀನು ಮುಂದಾಗೆ. ಏನು ನೀನು ಆಟ ಆಡ್ತೀಯ ನೀನು? ಓ ಇನ್ನ ನನ್ನ ಹೆಂಗೆ ಅಂತ ಹೇಳಿ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೆ ಗೊತ್ತು ನಾನು ಹೆಂಗೆ ಅಂತ ಹೇಳಿ. ನಮ್ಮ ವೀಕ್ಷಕರನ್ನಾದ್ರೂ ಕೇಳು ನೀನು. ನಮ್ಮ ಊರಕ್ಕೆ ಬಂದು ಯಾರನ್ನ ನನ್ನ ಲೊಸ್ಮಾಕು ನನ್ನ ಹಿಂಗಜ್ಜಿನ ಇಂಥರ್ನು ಕೇಳ್ಬೇಕು ಬಂದು. ಹ್ಞೂ ನನಗೆ ಫೋನ್ ಮಾಡೋದಲ್ಲ, ನೀನು ಬಂದು ನನ್ನ ಬಗ್ಗೆ ತಿಳ್ಕೊಂಡು ಫೋನ್ ಮಾಡಬೇಕು. ಏಣ ನಿಟ್ ಬೈವ ಬೈವಾಗಿರು, ಕೊಟ್ಟಕಾರ ಇಲ್ದಂಗೆ ಆಡ್ಬೇಡ ನೀನು. ನೋಡಿ ಹೇಳಿರ್ತೀನಿ, ಬೈಯಿ ಹೇಳ್ತೀನಿ. ಸರ್ ಸರಿಯ ಬೈಯಿ, ನಿನ್ಗೇನು ಮಾಡಕ್ಕೆ ಕೆಲಸ ಐತ ವಾಗತ್ನೈತ ಇಲ್ವಾ ಅಂತ ಹೇಳಿ ಬೈಯಿ ಹೇಳ್ತೀನಿ. ಲಸ್ಮಕ್ಕ, ಯಾತೊಡ್ಗಿ ಜಯಮ್ಮ ಯಾರನ್ನ ಫೋನ್ನಾಗ ಹಂಗೆ ಬೈತಾಳೆ? ಯಾರಾಗ ಗೊತ್ತಿಲ್ಲ, ರಾಂಗ್ ನಂಬರಿಂದನ ಫೋನ್ ಮಾಡ್ಯವ್ರಿ. ಅದಕ್ಕೇನಿ ನಮ್ಮ ಜಯ ಕೈ ಫುಲ್ ರಾಂಗ್ ಆಗ್ಬಿಟ್ಟವಳಿ. ಓ, ರಾಂಗ್ ನಂಬರಿಂದ ಫೋನ್ ಮಾಡ್ಯವ್ರೇನು? ಹ್ಞೂ ಮಾತಾಡ್ ಮಾತಾಡ್, ಸುಮ್ಮನೆ ಮಾತಾಡಿ. ಸುಮ್ಮನೆ ನಿನಗೂ ಮಾತಾಡೋರು ಸಿಗ್ಬೇಕು, ಸುಮ್ಮನೆ ಮಾತಾಡಿರಾತಮ್ಮ. ಹಾ, ಒಂದು ಆತ ಕಾಸಿ ಪಿಸಿ ಭಾಷೆ ನಿಂಗಜ್ಜಿ. ಏ ಹೋಗು, ಅದೇ ನನ್ಗೇನು ಅರ್ಥವಾಗಲ್ಲ. ತೀರಾ ಕನ್ನಡ ಮಾತಾಡಂಗಿದ್ರೆ ಯಾವ ಊರು ನಿಂದು, ಎಲ್ಲಿಂದ ಎಲ್ಲಿಂದ ಫೋನ್ ಮಾಡಿದ್ರ, ಏನು ಎತ್ತ, ನಿಮ್ಮ ಮಕ್ಕಳು ಯಾಸು, ನಿಮ್ಮ ಮರಿ ಯಾಸು ಅಂತ ಹೇಳಿ ಕೇಳ್ತಿದ್ದಿ. ಅವನು ಯಾತ ಕಾಸಿ ಪಿಸಿ ಮಾತಾಡ್ತಾನೆ, ನನಗೆ ಅರ್ಥವಾಗಲ್ಲ. ಕಟ್ ಮಾಡಿರ ಅಲ್ಲೇ ಫೋನ್? ಕಟ್ ಮಾಡ್ದ ಕಣಿಲ್ಲ ಸ್ಮಕ್ಕವು, ಚಂದಾಕ್ ಬೈದೆ. ಅವ್ನಿಗೆ ಅರ್ಥವಾಗಲ್ಲ ಏನಿಲ್ಲ, ನಾನು ಮಾತಾಡೋದು ಅವ್ನಿಗೆ ಅರ್ಥವಾಗಲ್ಲ, ಅವ್ನು ಮಾತಾಡೋದು ನನ್ಗೆ ಅರ್ಥ ಆಗಲ್ಲ. ಅದಕ್ಕೆ ಸರಿಯಾಗಿ ಬೈದೆ, ಕಟ್ ಮಾಡ್ದ ನೋಡು. ಅಲ್ಲ, ಅವ್ರೇನ ಕನ್ನಡದಾಗ ಮಾತಾಡಂಗಿದ್ದಿದ್ರೆ ಸುಮ್ಮನೆ ಮಾತಾಡ್ಬಿಡ್ತಿದ್ದೆ ನಮ್ಮಲ್ಲೇ. ನಿನಗೆ ಅರ್ಥವಾಗ್ದಿಲ್ಲಕ್ಕೆ ಸುಮ್ಕ ಕಟ್ ಮಾಡಿ ಅದೇ ಸುಮ್ಕಾದಿ. ತಿರನ ಯಾವ ಊರಕ್ಕ ನಿಮ್ದು, ಏನು ಮಾಡ್ತಾ ಇದ್ರ ಅಂತ ಹೇಳಿ ನನಗೇನಾನ ನಮ್ಮ ಭಾಷೆಗೆ ಮಾತಾಡಿದ್ರೆ ನನಗೆ ಗೊತ್ತಾಗ್ಬಿಡೋದು. ಹ್ಞೂ ನಾವು ಯಾತ ಕಾಸಿ ಪಿಸಿ ಅಂತಾನೆ, ನನಗೆ ಕಾಸಿ ಪಿಸಿ ಗೊತ್ತಾಗಲ್ಲ. ಹ್ಞೂ ಅವೆಲ್ಲ ನಮಗೆ ಏನು ಗೊತ್ತಾಗುತ್ತೆ ಕಸಿ ಪಿಸಿ ಭಾಷೆ? ಆ ಒಂದು ಕಲ್ತಿಲ್ಲ ನೋಡಿ ನಾನು. ಹ್ಞೂ ಕಸಿ ಪಿಸಿ ಬಾತಿ ಬಾತ್ಕೊಳ. ಹ್ಞೂ ಇನ್ನಿದ್ದಾವೆಲ್ಲ ಕಲ್ತಿದ್ದೀನಿ, ಅವೆಲ್ಲ ನನಗೆ ಗೊತ್ತಾಗಲ್ಲ. ಅವೇ ಅಂತ ಭಾಷೆನ ಏನ, ನಮಗೆ ನಮ್ಮ ಭಾಷೆನೇ ಅರ್ಥವಾಗಲ್ಲ ಒಂದೊಂದು ತಡಿ. ಹ್ಞೂ ಅಂತದ್ರಾಗೆ ನಾವು ಕಸಿ ಪಿಸಿ ಭಾಷೆ ಹೆಂಗೆ ಅರ್ಥ ಮಾಡ್ಕೊಂಬ ನಾನು? ಕಸಿ ಪಿಸಿ ಭಾಷೆ ಅಂತ ಒಳ್ಳೆ ಸೆಣ ಕಮ್ತಿಯಮ್ಮ. ಹ್ಞೂ ಏ ಅದೇ ರಾಂಗ್ ನಂಬರ್ ಅನ್ಬೇಕು. ಹ್ಞೂ ರಾಂಗ್ ನಂಬರಿಂದನ ಫೋನ್ ಬಂದೈತಿ, ರಾಂಗ್ ನಂಬರ್ ಕಣಣ ಇಡ್ರಿ ಅನ್ಬೇಕು. ನಾನು ಹೇಳ್ದೆ ಕಣೇ, ಅದೇನೇ. ಹ್ಞೂ ರಾಂಗ್ ನಂಬರ್ ಫೋನ್ ಮಾಡಿದ್ಯಾ ಕಣಪ್ಪ ನೀನು? ಈಕು ಫೋನ ರಾಂಗ್ ನಂಬರ್ ನಾನು ಅಲ್ಗೋನು. <laughs> ನೋಡಮ್ಮ, ನೀನು ಈ ಪಾಟಿ ಬಿಲ್ಡಪ್ ಕೊಡ್ತೀಯ ಅಲ್ಲ, ರಾಂಗ್ ನಂಬರ್ ಅಂತ ಹೇಳಕ್ ಬರಲ್ಲ ನಿನಗೆ, ರಾಂಗ್ ನಂಬರು ಅಂತ ಹೇಳ್ತೀಯಲ್ಲೇ ತಾಯಿ. ಥ, ಹೋಗತ್ತ. ಹ್ಞೂ ರಾಂಗ್ ನಂಬರ್ ಅಂತ ಹೇಳ್ಬೇಕು ನೀನು. ಯಾತು ಲಸ್ಮಕಯ್ಯ ಹಿಂಗೆ ಮಾತಾಡ್ತಾ ಇದ್ದೀರಾ? ಏ ಯಾರ ಫೋನ್ ಮಾಡಿದ್ರು ಕಣೆ ಮಂಜಕ್ಕ, ರಾಂಗ್ ನಂಬರಿಂದಾನೆ. ಯಾರು ಏನು ಎತ್ತ ಅಂತ ಕೇಳ್ತಿದ್ದ ಅವನು, ಅಕ್ಕಿ ಹೇಳ್ತಿದ್ದಿ. ಹ್ಞೂ ರಾಂಗ್ ನಂಬರ್ ಕಣಪ್ಪ ಅಂತ ಹೇಳಿ ಮಾತಾಡಣ ಸುಮ್ಮನೆ. ಹ್ಞೂ ನೀನೇನು ಯಾರನ್ನ ಫೋನ್ ಮಾಡಿದ್ರೆ ನಾನು ಮಾತಾಡ್ತೀಮ್ಮ ನಮ್ಮ ಗಂಟು ಕಟ್ಲಿ. ಸುಮ್ಮನೆ ಮಾತಾಡಿದ್ರಾಗಿತ್ತು ಯಾರ ಏನ. ಏ ಮಂಜಕ್ಕ, ಅದು ಕಸಿ ಪಿಸಿ ಭಾಷೆ. ಹ್ಞೂ ನಮ್ಮ ಭಾಷೆ ಮಾತಾಡೋದ ಇದ್ರೆ ಏನಕ್ಕ ಯಾವರಕ್ಕ ನಿಮ್ಮದು, ಊಟ ಆಯ್ತೇನಕ್ಕ, ತಿಂಡಿ ಆಯ್ತೇನಕ್ಕ ಅಂತ ಅವ್ರು ಏನೋ ಒಂದು ಸೂಸ ಕೇಳಿದ್ರೆ ಅವ್ಳು ಕಟ್ ಮಾಡ್ತಾನೆ ಇರ್ಲಿಲ್ಲ ಫೋನ್ ನಮ್ಮ ಜಯಕ್ಕಯ್ಯ. ಹ್ಞೂ ಅವರು ಕಸಿ ಪಿಸಿ ಭಾಷೆ ಅಂತಿ. ಏ ಅದು ಯಾತೇತ ಮಾತಾಡಿರಂತ ಇಂಗ್ಲೀಷ್ನ ಪಂಗ್ಲೀಷ್ನ ಅವ್ರಿಗೆ ಓಟು ಅರ್ಥವಾಗಿಲ್ಲ ಅವಳಿಗೆ, ಅದಕ್ಕೆ ರಾಂಗ್ ಆಗ್ಬಿಟ್ಟಿದ್ಲು ಇಡ ತಿಂತಕನ. ಅಯ್ಯ ರಾಂಗ್ ನಂಬರ್ ಬಂದಿರೋದಕ್ಕೆ ರಾಂಗ್ ಆಗ್ಬಿಟ್ಟಿದ್ಲು ನಮ್ಮ ಜಯಕ್ಕಯ್ಯ. ಹ್ಞೂ ಮಾತಾಡೋಳು ಕಣ ಸ್ಯಾನಕ್ಕಿ, ಅಯ್ಯಪ್ಪಗೆ ಬರಲ್ವೇನಪ್ಪ. ಹ್ಞೂ ಅವ್ರು ಯಾವ ಊರಾರ ಏನ, ಯಾವ ಊರಾರ ಅಂತ ಕೇಳ್ದೆ. ಹೋಗು, ನಿಂಗಜ್ಜಿ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗ ಯಾವ ಊರಾರು ಅಂತೀಯ? ಹೇಳಿಲ್ವೇ ಅದು ಕಸಿ ಪಿಸಿ ಭಾಷೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಹ್ಞೂ ಕಸಿ ಪಿಸಿ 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 ಮಾತಾಡೋದು ನನ್ಗೆ ಹೆಂಗೆ ಗೊತ್ತಾಗುತ್ತೆ ಅವಳು? ಏ ಹೋಗು, ಹ್ಞೂ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗ ಅದನ್ನೇ ಕೇಳ್ತೀಯಲ್ಲ ನೀನು. ಹ್ಞೂ ಬಿಡ್ತಾಯಿ ನಮ್ಮಮ್ಮ. ಹ್ಞೂ ಅಲ್ಲ ಯಾವನ ಎಂಥ ರಾಂಗ್ ನಂಬರ್ಗಳು ಫೋನ್ ಬಂದರೆ ರಾಂಗ್ ನಂಬರ್ ಇಡ್ರಿ ಅಂತ. ಹ್ಞೂ ಸುಮ್ಮನೆ ಯಾಕೆ ರಾಂಗ್ ಆಗಕ್ಕೆ ಹೋಗ್ತೀಯ ನೀನು? ಎರಡು ಸಾವಿರ ಬರ್ ಸಾವಿರ ಬೈಕೊಂಡ್ರು ಅವ್ರಿಗೆ ಗೊತ್ತಾಗಲ್ಲ. ಹ್ಞೂ ಯಾಕಂದ್ರೆ ನಿನ್ನ ಭಾಷೆಗೆ ನೀನು ಬೈಕೊಂತೀಯ, ಅವ್ರ ಭಾಷೆಗೆ ಅವ್ರು ಮಾತಾಡ್ತಾರೆ. ಹ್ಞೂ ನೀನು ಇಲ್ಲಿ ನೋಡಿ ಎರಡು ಸಾವಿರ ಬರ್ ಸಾವಿರ ಮಾತಾಡ್ತಿ ಹಂಗೆ. ಹ್ಞೂ ಹಂಗೇನೆ ಅಯ್ಯೋ ಫೋನ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ನೀನು ರಾಂಗ್ ಆಗ್ಬಿಡ್ತೀಯ, ಅವ್ರಿಗೆ ಅದು ಅರ್ಥವಾಗಲ್ಲ. ನೀನು ಯೋಟೇ ಬೈಕೊಂಡ್ರು ಅದೇನು ವ್ಯರ್ಥ ನೀನು, ಅವ್ರಿಗೆ ಅರ್ಥವಾಗಲ್ವಲ್ಲ. ಅದಕ್ಕೆ ಅವ್ರಿಗೇನ ನಿನ್ನ ಭಾಷೆ ಅರ್ಥ ಆಗಂಗಿದ್ರೆ ಸುಮ್ಮನಾಗರಿ ಬೈತಾರಪ್ಪ ಇವ್ರು ಯಾರನ ಅಂತ ಹೇಳಿ ಸುಮ್ಮನಾಗ್ಬಿಡಾರು. ಹ್ಞೂ ನಿನ್ಗೆ ಹೆಂಗೆ ಬೈಕೊಂಡ್ರು ಅವ್ರಿಗೆ ಅರ್ಥವಾಗಲ್ಲ ಜಯಕಯ್ಯ. ಏ ರಾತ್ರಿ ಮಂಜಕ್ಕ ಸೊರ್ವತ್ನ ಫೋನ್ ಮಾಡೇನು ಕಣಿ ಎರಡು ಗಂಟೆಗೆ. ಅಯ್ಯೋ ನಮ್ಮ ಹುಡುಗ, ಯಮ್ಮ ಯಾರ್ಯಾರಿಗೆ ಫೋನ್ ನಂಬರ್ ಕೊಟ್ಟಿದ್ದೆ ನೀನು? ಹಾಂ ಈಟತ್ನಾಗೆಲ್ಲ ಫೋನ್ ಮಾಡೇವ್ರಿ ಅಂತ ಹೇಳಿ ನನ್ನ ಮಗಳು ಹಿಂಗೆ ಅಂತಾಳೆ. ಯಮ್ಮ ನೀನು ಯಾರಿಗೆ ಫೋನ್ ನಂಬರ್ ಕೊಟ್ಟಿದ್ದಮ್ಮ ಈಟತ್ನಾಗ? ಹಾಂ ಫೋನ್ ಮಾಡ್ತಾ ಇದ್ದಾರೆ ಅಲ್ಲ, ನಿನಗೆ ಗೊತ್ತಾಗಲ್ವೇ ಅವ್ರಿವ್ರಿಗೂ ಫೋನ್ ನಂಬರ್ ಕೊಡಬೇಡ ಅಂತ ಬೈದಿದ್ದೀನಿ ಅಂತ ಹೇಳಿ ನನ್ನ ಮಗಳೂ ಬೈತಾಳೆ, ನನ್ನ ಮಗನೂ ಬೈತಾ ಇದ್ದಾನೆ. ನೀನು ಹೇಳ್ಬೇಕಾಯ್ತು, ನಾನು ಯಾರಿಗೂ ಕೊಟ್ಟೇ ಇಲ್ಲಪ್ಪ, ಆ ಫೋನ್ ಒತ್ತಕ್ಕೆ ಬರ್ತಿತ್ತು, ನಾನು ಫೋನ್ ಹಿಡ್ಕೊಂಬಲ್ಲ ಅಂತೇಳಿ. ನೀನೇ ಯಾತನ ಓದ್ತಿದೀಯ ನಮ್ಮ ನಂಬರ್ ಪಂಬರ್? ಹ್ಞೂ ಅತ್ತ ಯಾಕೆ ಮಿಸ್ ಕಾಲ್ ಐತೆ ಅಂತ ಅಂದ. ನೀನೇ ಯಾತ ಗೊತ್ತಿಲ್ದಲಿನಿ ಯಾತ ಓದ್ತಿದೀಯಾ ಅನ್ಸುತ್ತಿ. ನನಗೆ ಯಾಕೆ ಇದು ದೊಡ್ಡ ಫೋನಾಗಿ ಗೊತ್ತಾಗೋದೇ ಇಲ್ಲ ಕಣೆ ಎಲ್ಲಾನ. ಹ್ಞೂ ನಾನು ಇನ್ನೊಂದು ಈಟು ಓದ್ಬೇಕಾಯ್ತು ಲಸ್ಮಕ್ಕ, ಇನ್ನೊಂದು ಈಟು ಓದ್ಲಿಲ್ಲ ಕಣೆ, ಅದೇ ಕೈ ಬಿಟ್ಬಿಟ್ಟಿದ್ದೆ. ಹ್ಞೂ ಎಲ್ಲ ಗೊತ್ತಾಗುತ್ತೆ ನನಗೆ. ಇನ್ನೊಂದು ಈಟು ಓದ್ಬೇಕಾಯ್ತು, ಇಂಗ್ಲೀಷ್ನ ಪಂಗ್ಲೀಷ್ನಾಗ ಇನ್ನೂ ಅಷ್ಟೊಂದು ಇದು ಆಗಲ್ಲ. ಒಂದು ಇನ್ನೊಂದು ಈಟು ಓದಿದ್ರೆ ಸಾಕಾಯ್ತು, ನಾನು ಇನ್ನೊಂದು ಸೂಸ ಓದಿದ್ರೆ ಸಾಕಾಯ್ತು. ನೋಡಿ ತಾಯಿ, ಇನ್ನೊಂದು ಸೂಸ ಓದೋದು ಬಿಟ್ಟು ಅದೇ ಸುಮ್ಕಾಗಿದೀಯ. ಇನ್ನೊಂದು ಸೂಸ ಓದಿದ್ರೆ ಏನು ಕಳ್ಕೊಂತಿದ್ದೆ ಗನ್ವಾಗಿ, ಹ್ಞೂ ಚೆನ್ನಾಗಿರ್ತಿದ್ದೆ ಇನ್ನೊಂದು ಸೂಸ ಓದಿದ್ರೆ. ಹ್ಞೂ ಮತ್ತೆ ಇನ್ನೊಂದು ಈಟು ಓದಿದ್ರತ್ತ ನಾನು ಹೆಂಗ ಇರ್ತಿದ್ನಮ್ಮ. ಏ ಅದೇ ಕೈ ಬಿಟ್ಟು ಇವಾಗತ್ತ, ಇವಾಗ ಯಾಕನೋ ಬಿಟ್ನಪ್ಪ, ಇನ್ನೊಂದು ಈಟು ಓದಾನ ಅಮ್ಮಂಗೆ ಆಗ್ತೈತಿ. ನೋಡೋಣ ಅದ್ರಲ್ಲಿ ಮೇಸ್ರು ತಕ ಹೋಗ್ತೀನಿ. ಹ್ಞೂ ನಾನು ಬರ್ತೀನಿ ಸರ್ ಅಂತ ಹೇಳಿ ಸ್ಕೂಲ್ ತಕ ಹೋಗ್ನದಲ್ಲಿ ಮೇಸ್ರು ತಕ ನೋಡೋಣ. ಹ್ಞೂ ಇನ್ನೊಂದು ಈಟು ಓದೋದು ಕಲ್ಕೊಂಡ್ ಕಣೆ ಲಸ್ಮಕ್ಕ, ಹೋಗ್ತೀನಿ ನೀ ಮನೆ ಕುತ್ಕೊಂಡು ಏನು ಮಾಡೋಣ. ಏ ಹೋಗು, ಏ ನೀನೇನು ಇವಾಗೇನು ಕಾಲೇಜ್ಗಾದ್ರೂ ಹೋಗ್ಬೋದು, ಇವಾಗ ನೀನು ಓದ್ಲುಬೋದು ಘನವಾಗಿ. ಹ್ಞೂ ಓದ್ಬೋದು ಘನವಾಗಿ ಓದ್ತೀಯ ನೀನೇನು. ಇವಾಗ ಹೋಗ್ಬಿಟ್ರೆ ಘನವಾಗಿ ಎಲ್ಲ ಕಟ್ಟಿ ಬರ್ದು ಬೇಕಾದ್ರೆ ಮೇಡಮ್ ಆಗ್ತೀನಿ ನೀನು ಎಕ್ಸಾಮ್ ಬರ್ದು ಇವಾಗೆಲ್ಲ ಕಟ್ಕೊಂಡು ಬರೀತಾರಂತೆ, ಬರಿಬೋದಂತೆ ಹಿಂಗೆ. ಹ್ಞೂ ಹೋಗ್ಬೋದೇನು, ಹೋಗು ನೀನು ಕಟ್ಟಿ. ಇವಾಗೇನು ಹೋಗ್ದ ಏನು ಮಕ್ಕಳು ಮೊಮ್ಮಕ್ಕಳಾದ್ರೂ ನಿನ್ನ ಓದ್ತಾರಂತೆ. ಹ್ಞೂ ಆರಾಮ ಕಾಲೇಜ್ಗೆ ಹೋಗ್ಬೋದಮ್ಮ ಜಯಕ್ಕ, ಗನ್ವ ಡ್ರೆಸ್ ಪಸ್ ಎಲ್ಲ ಹಾಕಿ ಅಂತೀಯ, ದೊಡ್ಡ ಫೋನ್ ತಗೊಂಡಿದೀಯ, ಆರಾಮ ಗನ್ವ ಕಾಲೇಜ್ಗೆ ಹೋಗ್ಬೋದಮ್ಮ. ಏ ಹೋಗ್ತೀನಿ ನಾನು, ಅದಕ್ಕೆ ಮೇಸ್ರನ್ ಕೇಳ್ಕೊಂಬರೋಣ ಅಂತ ಇದೀನಿ, ಮೇಸ್ರನ್ ಕೇಳ್ಕೊಂಬತ್ತೀನಿ ಹೋಗಿ. ಹ್ಞೂ ಸಾಯಿ ನಂದು ಏಟು ಓದ್ಬೇಕಾಯ್ತು, ನಾನು ಕೈ ಬಿಟ್ಬಿಟ್ಟು ಇನ್ನೊಂದು ಏಟು ಓದಕ್ಕಂತ ಹೇಳಿ ಬರ್ತೀನಿ ಅಂತ ಕೇಳ್ತೀನಿ. ಅದಿಲ್ಲ ಇನ್ನೇನು ಮಾಡೋಣ, ಇನ್ನೊಂದು ಏಟು ಓದೋದು ಕಲ್ತ್ಕೊಂಡ್ರೆ ಹೆಂಗೆ ಆಗುತ್ತೆ. ಹ್ಞೂ ಒಂದು ಬ್ಯಾಗ್ ತಗೊಂತೀನಿ, ಒಂದು ಬ್ಯಾಗ್ ತಗೊಂಡು ಹೋಗ್ತೀನಿ. ಡ್ರೆಸ್ ಪಸ ಇದ್ದಾವೆ ಹಾಕ್ಕೊಂಡು ಹೋಗ್ತಾ ಇರೋದೇ ಕಣೆ ಲಸ್ಮಕ್ಕ. ಕೇಳೋಣ ಅದಕ್ಕೆ ಮೇಸ್ರು ತಕ ಹೋಗೋಣ ಅಂತ ಇದ್ದೀನಿ, ಇನ್ನೊಂದು ಏಟು ಓದ್ಬೇಕಲ್ಲ ಅದಕ್ಕೆ. ಹ್ಞೂ ಹೋಗ್ತಾಯಿ. ನಮ್ಮ ಜಯ ಕೈಗೆ ರಾಂಗ್ ನಂಬರಿಂದ ಫೋನ್ ಬಂದಿರೋದಕ್ಕೆ ರಾಂಗ್ ಆಗಿಬಿಟ್ಟವಳೆ. ಹ್ಞೂ ಅದಕ್ಕೇನೆ ನಾವು ಈ ಫೋನು ಒತ್ತಾಕ್ ಬರಲ್ಲ, ಯಾತ ಒತ್ತಿದ್ಯಾ ಅಂದಿದ್ಕೆ ಏ ನಾನು ಯಾತ ಓದ್ತಿದ್ನ ಏನೋ ಗೊತ್ತಾಗಲ್ಲ, ಇನ್ನ ಫೋನ್ ದೊಡ್ಡ ಫೋನ್ ತಂಡವಳಲ್ಲ ಗೊತ್ತಾಗಲ್ಲ. ಅಕ್ಕಿನ ಸುಸಾ ಓದ್ಬೇಕಾಯ್ತಿ ನಂದು ಏಟ್ ಅಂತಾಳೆ. ಅದಕ್ಕೆ ಕಾಲೇಜ್ಗೆ ಹೋಗಂತ ಹೇಳಿದೀವಿ. ಹ್ಞೂ ಸ್ಕೂಲ್ಗೆ ಹೋಗ್ತಾಳಂತೆ, ಅದ್ರಲ್ಲಿ ಮೇಸ್ತ್ರನ್ ಕೇಳಕ್ಕೆ ಬರ್ತಾಳಂತೆ, ನಾನು ಬತ್ನಿ ಸ್ಕೂಲ್ಗೆ ಅಂತ ಹೇಳಿ. <laughs> ನೋಡ್ರಿ, ನಂದು ಏಟು ಓದೋದು ಕೈ ಬಿಟ್ಟಿರೋದಕ್ಕೆ ಒಟ್ಟು ಕಷ್ಟ ಪಡ್ತಾ ಇದ್ದಾಳೆ ನಮ್ದು ಏಕೈ ಅಂತೇಳಿ. ಅದಕ್ಕೆ ಮತ್ತೆ ಓಟು ಓದ್ಬೇಕಂಬುದು ನಿನ್ನ ನಂದು ಡೇಟ್ ಬಿಟ್ರೆ ಈಗ ಹಿಂಗೆ ಎಡವಟ್ಟಾಗುತ್ತೆ. <laughs> ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.